ಅಲ್ಲಲ್ಲ ತೈ ತೈ ತೈಯನ ಸಿಂಗಾರಿ, ಬೆಟ್ಟದ ಮೇಲಿಂದ ಓಡೋಡಿ ಬಂದ ಕಾವೇರಿ ವಯ್ಯಾರಿ, ಆಡಿನಲ್ಲಿ ನಲಿ ಮಯೂರಿ.
ಅಯ್ಯೋ ಶಿವನೇ, ನಂದು ಒಂದು ಜನ್ಮಾನ. ಬಾಲ್ಯ ಕಳೆದು ಯೌವನ ದಿಕ್ಕಿನಲ್ಲಿ ನನ್ನ ವಯಸ್ಸು ಕಳೀತಾ ಇದೆ. ಇನ್ನೂ ನಾನು ಕನ್ಸ್ ಕಾಣ್ತಾ ಇದ್ದೀನಿ ಕಣ್ರಿ. ನಾನು ಕನ್ಸಿನ ರಾಣಿ ನನ್ನ ಪಕ್ಕಕ್ಕೆ ಬರುವಂತೆ ಮಾಡ್ಕೊಳ್ಳಲು ಆಗ್ಲೇ ಇಲ್ಲ. ಚಿನ್ನ ಬೆಳ್ಳಿ ವ್ಯಾಪಾರ ಮಾಡಿದ್ರೆ ನಾನು ಬೇಕಾದ್ನೆಲ್ಲ ಪಡಿಬೋದು ಅಂತ ಅನ್ಕೊಂಡೆ ಕಣ್ರಿ. ಆದ್ರೂ ನನ್ನ ಹತ್ರ ಮಾಡಿಸ್ಕೊಂಡು ಮಾಡಿಸ್ಕೊಂಡು ಓದೋರೇ ಜಾಸ್ತಿ. ನನ್ನ ಮನಸ್ಸಿಗೆ ಹತ್ತಿರವಾಗಿರೋ ಒಬ್ಳು ಹುಡುಗಿ ಸಿಕ್ಕವಳೆ. ಅವಳನ್ನ ಏನಾರ ಮಾಡಿ ಪಳಗ್ಸಿ ಅಪ್ಪ ಅಮ್ಮ ಆಟ ಆಡ್ಬಿಡೋಣ ಅಂದ್ರೆ ಅವಳು ಮೊದಲು ನಾನ್ ಕೂತ್ಕೆಗೆ ಒಂದ್ ಸರ ಮಾಡಾಕು ಅಂತಾಳೆ, ಆಮೇಲೆ ನೋಡೋಣ ಅಂತ ಕಾಗಿನೇ ಆಡಿಸ್ತಾವಳೆ ಕಣ್ರಿ. ಇರ್ಲಿ, ಅವಳು ಕುತ್ತಿಗೆಗೆ ಒಂದ್ ಏನಾರ ಸರ ಮಾಡಾಕಿ ನಾನು ಬಾಳ ಸಂಗಾತಿಯನ್ನಾಗಿ ಮಾಡ್ಕೊಬಿಡೋಣ ಅಂದ್ರೆ ಸರ ಮಾಡ್ಸೋದಕ್ಕೆ ದುಡ್ಡೇ ಅಡ್ಜಸ್ಟ್ ಆಗ್ತಾ ಇಲ್ಲ ಕಣ್ರಿ. ಆ ಮಿಂಚು ಇದೇ ದಾರಿಯಲ್ಲಿ ಬರ್ತಾ ಇದ್ದಾಳೆ. ಸರ ಎಲ್ಲಿ ಅಂತ ಕೇಳಿದ್ರೆ ಏನಪ್ಪ ಮಾಡೋದು?
ಲೇ ವಾಸು, ಅಲ್ಲ ಕಣೋ, ನೀನೇನ್ ಹೊಟ್ಟೆಗೆ ಅನ್ನ ತಿಂತೀಯೋ ಇಲ್ಲ ಮಣ್ ತಿಂತೀಯೋ ಅಂತ ಎಷ್ಟು ದಿನ ಆಯ್ತು ನನಗೆ ಮಾಡ್ತೀನಿ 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 ಅಂತ ಹೇಳಿ ಯಾಕೋ ಮಾಡ್ಲಿಲ್ಲ?
ಮಿಂಚು, ನಾನು ಯಾವಾಗ ಮಾಡು ಅಂದೆ? ನಾ ಮಿಂಚು, ನಾನು ಯಾವಾಗ ಮಾಡಲ್ಲ ಅಂದೆ? ನೀನ್ ಯಾವಾಗ ಮಾಡು ಅಂದೆ? ನೀನ್ ಯಾವಾಗ ಹ್ಞೂ ಅಂತ ಹೇಳು ಮಿಂಚು, ನಾನು ಈಗಲೇ ಮಾಡಿ ತೋರಿಸ್ಬಿಡ್ತೀನಿ.
ಆಹಾ, ಸಿಕ್ಕಿದ್ದೆ ಟೈಮು ಅಂತ ಕಾಲೆತ್ ಬಿಡ್ತೀಯೇನೋ. ಲೇ, ನಾನು ಹೇಳಿದ್ದು ಅದ್ರ ಬಗ್ಗೆ ಅಲ್ಲ, ನನಗೆ ಚಿನ್ನದ ಸರ ಮಾಡಿಸ್ಕೊಡ್ತೀನಿ ಅಂತ ಮಾತಾಡಿದ್ದಲ್ಲ, ಅದ್ರ ಬಗ್ಗೆ ಮಾತಾಡ್ತಾ ಇರೋದು.
ಓಹೋ ಮಿಂಚು, ಸರಾನಾ?
ಹಾ ಹಾ
ಮಾರ್ಕೆಟ್ಗೆ ಹೋಗಿದ್ದೆ. ಈ ವಾರ ಬಂದಿರೋ ಚೀನಾ ಪೂರಾ ಕೆಳಬೆರಕೆ.
ಆಹಾ
ಅದಕ್ಕೆ ಮುಂದಿನ ವಾರ K D M nine one six hallmark ಚಿನ್ನ ಬರುತ್ತೆ.
ಹಾ ಆಹಾ
ದಪ್ಪ ದಪ್ಪಾಗಿರೋದು ಮಾಡಿಸ್ಕೊಡ್ತೀನಿ ಬಿಡೆ.
ನೀನ್ ಎಷ್ಟು ಸುಳ್ಳು ಹೇಳ್ತೀಯ ಅಂತ ನಿನ್ ತಲೆ ಮೇಲಿರೋ ಖಾಲಿ ಸೈಟ್ ನೋಡ್ದಾಗ್ಲೇ ಗೊತ್ತಾಯ್ತೈತೆ ಕಣೋ. ಅಲ್ಲ, ನೀನ್ ಬಿಡೋ ರೀಲ್ನೆಲ್ಲ ಸುತ್ಕೊಳ್ಳೋದಿಕ್ಕೆ ನನ್ನನ್ನೇ ನಿನ್ ಹತ್ರ ಬರೋ ಗಿರಾಕಿ ಅಂತ ತಿಳ್ಕೊಂಡಿದ್ಯಾ? ಲೇ, ಮಾಡಕ್ಕಾಗುತ್ತೆ ಮಾಡತ್ತೀನಿ ಅಂತ ಹೇಳ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅಂತ ಅನ್ಬೇಕು. ನಮ್ಗೇನು ಅಮೃತಿಲಿ ಗಂಡೆಕ್ಲಿಗ್ ಬರುವ ಹೆಂಗವೆ ನೋಡು, ನಾವ್ ಯಾರ ಕೈಲಾದ್ರೂ ಮಾಡಿಸ್ಕತ್ತಿದ್ವಪ್ಪ.
ಯಾಕೆ ಅಂದ್ರೆ ನಿನ್ನಂತ ಮುದ್ದಾದ ಹುಡುಗಿನ ನನ್ನೊಳನಾಗ ಮಾಡ್ಕೋಬೇಕಂತ ಆ ದೇವರು ನಿನಗೆ ಅಂದ ಚಂದ ಕೊಟ್ಟು ನೋಡಿಲಿ ಹೆಂಗಂತ ನೋಡು. ನಮ್ಮಂತ ಊರಲ್ಲಿ ಐಕ್ಳು ಬರ್ಗಡ್ ನಿದ್ದೆಗೆಡ್ಸವನೆ ಕಣೆ, ನಿದ್ದೆಗೆಡ್ಸವನೇ.
ಇತ್ತ ಮಾತಾಡ್ತಾ ಇದ್ರೆ ಇದೇನೋ ಒಳ್ಳೆ ಮಲಗ್ರ ಬಂದು ನಂಗೆ ಗಣ್ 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 ಗಣ ಅಂತ ಮಾತಾಡೋ ಮಾತಾಡೋ, ಅಯ್ಯೋ ಮಾತಾಡೋ ನನ್ನ ಮುದ್ದಿನ ರಾಜ. ಒಳ್ಳೆ ಬೋ ಒಳ್ಳೆ ಬೋಂಡ ಇದ್ದಂಗಿದೆಯಲ್ಲೋ.
ಮಿಂಚು ನನ್ನ ರಾಜ ಅಂದ್ಯ, ಆಹಾ ನನ್ನ ರಾಣಿ.
ಆ
ಮಿಂಚು, ನಿನಗೋಸ್ಕರ ನಾನು ಏನ್ ಬೇಕಾದ್ರೂ ತ್ಯಾಗ ಮಾಡ್ತೀನಿ.
ಏನೋ ಹಾ ಹಾ
ನೀನು ನನ್ನ ಜೊತೆ ಜೊತೆಯಾಗಿ ಜೋಡಿ ಅಕ್ಕಿಯಾಗಿರ್ಬೇಕಷ್ಟೇ ನನ್ನ ಚಿನ್ನ.
ಹಾ ತ್ಯಾಗ ನೀನು ಒಂದ್ ಸರ ಮಾಡಿಸ್ಕೊಡೋ ಯೋಗ್ಯತೆ ಇಲ್ಲ, ಏನ್ ಬೇಕಾದ್ರೂ ತ್ಯಾಗ ಮಾಡ್ತಾನಂತೆ. ಹ, ಆಳ್ ನೋಡಿದ್ರೆ ಘಟಾನ್ ಗಟಿ, ಒಳಗೆಲ್ಲ ಲೊಟ್ಪಿಟಿ ಅನ್ನಂಗೆ ನಿಂದು ಬರೀ ಮಾತೆ ನಿಂದು. ನೀನು ನಂಬ್ಕೊಂಡ್ರೆ ನನಗೇನು ಸಿಗಲ್ಲ ಅಂತ ಚೆನ್ನಾಗ್ ಗೊತ್ತಾಯ್ತು ನನ್ಗೆ.
ಯಾಕೆ ಹಂಗಂತೀಯ ನನ್ನ ಸಿಂಗಾರಿ? ನನ್ನ ಹತ್ರ ಮೇಲೆಷ್ಟು ಚೆನ್ನಾಗಿದೆಯೋ ಒಳಗೆ ಅಷ್ಟೇ ಪರಿಶುದ್ಧವಾಗಿದೆ.
ಹಾ ಹಾ
ಅದರಲ್ಲಿ ಡೌಟೇ ಬೇಡ ನನ್ನ ಚಿನ್ನ.
ಅಯ್ಯೋ ಲೋ, ನಾನು ಮಾತಾಡಿದ ಅದ್ರ ಬಗ್ಗೆ ಅಲ್ಲ ಕಣೋ. ಎಲ್ಲರಿಗೂ ಇರಂಗೆ ನಿನ್ಗೋದೆ ಏನ್ ಭಗವಂತ ಸ್ಪೆಷಲ್ ಆಗಿ ಸಿಗಿಸ್ಕಳ್ಸೋನ? ನಾನು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ, ನಾನು ಮಾತಾಡ್ತಾ ಇರೋದು ನಿನ್ ವ್ಯವಹಾರದ ಬಗ್ಗೆ ಅಲ್ಲ ಕಣೋ. ಗೊತ್ತಿರೋ ನನ್ನನ್ನೇ ಇಷ್ಟು ಸುತ್ತಿಸ್ತಾ ಇದೀಯ ಅಂತಂದ್ರೆ ಇನ್ ನಿನ್ನ ಹತ್ರ ಬರೋ ಗಿರಾಕಿಗಳನ್ನ ಹೇಗ್ ನೋಡ್ಕೋತೀಯ ನೀನು ಅಂತ.
ನಾನು ವ್ಯವಹಾರದ ಬಗ್ಗೆ ತಲೆ ಕೆಡಿಸ್ಕೊಬೇಡ್ವಿ ನನ್ನ ಮಿಂಚುಳ್ಳಿ ಚೆಲುವೆ.
ಅಬ್ಬಾ
ನನ್ನ ಹತ್ರ ಮಾಡಿಸ್ಕೊಂಡು ಮಾಡಿಸ್ಕೊಂಡು ಹೋದವರೆಲ್ಲ ನನ್ನ ಹುಡಿಕೊಂಡು ಹುಡಿಕೊಂಡು ಬರುವಂಗೆ ಇಟ್ಕೊಂಡಿದ್ದೀನಿ.
ಗೊತ್ತು ಬಿಡು, ಅದಂತೂ ನಿಜ. ಕೊಟ್ಟೊಂದ್ ಕೋಡಂಗಿ ಈಸ್ಕೊಂಡೋನ್ ಈರ್ ಭದ್ರ ಅನ್ನಂಗ ಆಯ್ತು. ಈಗ ನಾನೇ ನಿನ್ನನ್ನ ಹುಡಿಕೊಂಡು ಹುಡಿಕೊಂಡ್ ಬರ್ತಾ ಇಲ್ವಾ, ಹಾಗೆ ಪಾಪ ಅವರು ನಿನ್ನನ್ನ ಹುಡಿಕೊಂಡ್ ಬರ್ತಾನೆ ಅಂತ ಕಾಣಿಸುತ್ತೆ.
ನಾ ಮಿಂಚು, ನನ್ನ ಬಗ್ಗೆ ನೀನು ಏನಾರು ಮಾತಾಡ್ದೆ ಹೋದ್ರೆ ನಿನಗೆ ತಿಂದಿಟ್ಟು ಅರ್ಗಲ್ಲ ಅಂತ ಕಾಣ್ತೀನಿ.
ಏನೋ ಹಾ ಹ್ಮ್ ಹ್ಮ್
ನೀನು ಯಾವಾಗ್ಲೂ ನನ್ನ ಜೊತೆ ಜೊತೆಯಾಗಿ ಜೋಡಿ ಅಕ್ಕಿಯಾಗಿರ್ಬೇಕಷ್ಟೆ.
ಹ್ಮ್ ಹ್ಮ್ ಹಾ ಮೊದ್ಲು ಚಿನ್ನ ಸರನ ಮಾಡಿಸ್ಕೊಡು, ಆಮೇಲೆ ಯೋಚನೆ ಮಾಡ್ತೀನಿ ನಿಂದ ಹಿಡ್ಕೋಬೇಕೋ ಇಲ್ಲ ಬಿಟ್ಬಿಡ್ಬೇಕು ಅಂತ.
ಮಿಂಚ್ ಮಿಂಚು, ಯಾಕೆಂದ್ರೆ ನಿನ್ನಂತ ಮುದ್ದಾದ ಹುಡುಗಿನ ನನ್ನೊಳನಾಗ ಮಾಡ್ಕೋಬೇಕಂತ ಇವಾಗ ಮಿಂಚು ನನಗೋಸ್ಕರ ನೀನು ಒಂದೇ ಒಂದು ಡ್ಯಾನ್ಸ್ ಮಾಡ್ತೀಯಾ?
ಏನೋ ಹಾ ಹ್ಮ್ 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 ಏನೋ ಹಾ ಓ ಏನ್ ಮಾಡೋದು, ಕಾರ್ಯವಾಸಿ ಕತ್ತೆ ಕಾಲಿಡಿ ಅನ್ನಂಗೆ ನಮ್ ಕೆಲ್ಸ ಆಗ್ಬೇಕು ಅಂದ್ರೆ ಮಾಡೋಣ ಬಿಡು, ಅದಕ್ಕೇನಂತೆ. ಒಟ್ನಲ್ಲಿ ನಂಗೆ ಸರ ಮಾಡಿಸ್ಕೊಡ್ತೀಯ ತಾನೆ?
ಮಾಡಿಸ್ಕೊಡ್ತೀನಿ ನನ್ ಚಿನ್ನ.
ಆ ಹೋಸತಿನೂ ಹಿಂಗೆ ಅಂದೆ, ಏನು ಕೊಡ್ಲಿಲ್ಲ.
ಈ ಕಡ್ ಈ ಖಡ್ಗ ಆ ಕಡೆ, ಆ ಖಡ್ಗ ಈ ಕಡೆ.
ಹಾ ಹಾ ಯಾವ ಕಡ್ಗ ಅದು?
ಏ ಆ ಮಿಂಚು
ಹಾ ಬೆಳಗ್ಗೆ ಬಿಚ್ಕೊಡ್ಲಿಲ್ಲ ಅಂದ್ರೆ ಬಸವಣ್ಣ ಗುಮ್ತಾನೆ.
ಗ್ಯಾರಂಟಿ ನನ್ ಚಿನ್ನ.
ಆ.